ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ನಾವು ಈ ದಿನ ಒಂದು ಏಕತಾ ಮೂರ್ತಿ ಗುಜರಾತ್ ರಾಜ್ಯದಲ್ಲಿ ವಡೋದರ ಎಂಬುದರಲ್ಲಿ ekta nagar ಅನ್ನುವ ಒಂದು ಪ್ರದೇಶದೊಳಗೆ ಇತ್ತೀಚೆಗೆ ನಮ್ಮ ಪ್ರಧಾನ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಸ್ಥಾಪಿಸಿದ್ದಾರೆ. ಅದನ್ನು ನೋಡ್ಲಿಕ್ಕೆ ಹೋಗಿದ್ವಿ. ಅದರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೂ ಸಹ ತಿಳಿಸಲು ಇಚ್ಛಿಸುತ್ತೇನೆ ಈ ವಿಡಿಯೋ ಮೂಲಕ. ನಮ್ಮದು ಯಾರು ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ಅನುಕೂಲ ಆಗ್ತದೆ. ನಮಗೂ ಮುಂದಿನ ವಿಡಿಯೋ ಹಾಕಲಿಕ್ಕೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ಗಿರ್ನಾರಿಗೆ ಹೋಗಿದ್ದನ್ನು ಹಾಕಿದ್ವಿ, ಹೌದಾ? ತಾವೆಲ್ಲರೂ ನೋಡಿರ್ಬಹುದು. ಅತ್ಯಂತ ಜನರ ಮೆಚ್ಚುಗೆ ಒಂದು ಪ್ರಶ ವ್ಯಕ್ತಪಡಿಸಿರಿ. ತಮ್ಮೆಲ್ಲರಿಗೂ ಒಂದು ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನು ಇದು ನಾವು ಗುಜರಾತ್ ಒಂದು ಟೂರ್ಗೆ ಹೋಗ್ತಾ ಇರುವಾಗ ಮೊಟ್ಟ ಮೊದಲಿಗೆ ಓನ್ ಕಾರಲ್ಲಿ ಹೋದ್ವಿ ನಾವು. ಅಂದರೆ ಬಸ್ಸಲ್ಲೂ ಹೋಗ್ಬೋದು, ಟ್ರೈನಲ್ಲೂ ಹೋಗ್ಬೋದು, ಫ್ಲೈಟಲ್ಲೂ ಹೋಗ್ಬೋದು, ನಿಮ್ಮ ನಿಮ್ಮ ಅನುಕೂಲ. ನಾವು ಕಾರಲ್ಲಿ ಹೋದ್ವಿ, ಅಲ್ಲಲ್ಲೇ ಎಲ್ಲ ನೋಡ್ಕೋತಾ ಏನು ನಮ್ಗೆ ಅನ್ನೋದನ್ನು ಹೋದ್ವಿ. ಅಂದ್ರೆ ಇಲ್ಲಿಂದ ನಾವು ಮೊಟ್ಟ ಮೊಟ್ಟ ಮೊದಲಿಗೆ ಮುಂಬೈಯಿಂದ ನಾವು ವಡೋದರ ಅನ್ನೋದಕ್ಕೆ, ಅಂದರೆ ಬ ಬರೋಡಾ ಅಂತಾರೆ ಅಥವಾ ವಡೋದರ, ಎರಡೂ ಒಂದೇ. ಅಲ್ಲಿಗೆ ಹೋಗಿ ಅಲ್ಲಿಂದ ಮುಂದೆ ekta nagar ಅಂತ ಹೇಳ್ತಾರೆ. ಅದಕ್ಕೊಂದು ekta nagar ಅನ್ನೋ ಸ್ಟೇಷನ್ನೇ ಮಾಡಿಬಿಟ್ಟಾರೆ ಈಗ. ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಇದನ್ನು ಮಾಡ್ಯಾರ. ನಾವು ಕಾರ್ ಮೂಲಕ ಹೋಗಿದ್ದರಿಂದ ನಾವು ekta nagar ಕ್ಕೆ ಹೋದ್ವಿ. ಅಲ್ಲಿ ರೈಲ್ವೆ ಸ್ಟೇಷನ್ಗೂ ಹೋಗ್ಬೋದು, ಅಲ್ಲಿ ಸ್ಟೇಷನ್ನು ಅದ. ಅಲ್ಲೇ ಸರ್ ಸರ್ದಾರ್ ಸರೋವರ್ ಡ್ಯಾಮ್ ಅಂಥೇಳಿ ಅಲ್ಲಿ ekta nagar ಅಂಥೇಳಿ ದೊಡ್ಡ ಒಂದು ಪ್ರಮಾಣದಲ್ಲಿ ಎಲ್ಲರೂ ನೋಡೋ ಹಂಗೆ ಒಂದು statue of unity ಮಾಡ್ಯಾರ. ಭಾಳ ಚಂದದ. ಒಂದು ಜೀವನ ಜೀವಮಾನದಾಗ ಒಂದೊಂದು ಸಲ ನಾವು ನೋಡ್ಬೇಕಿಂಥವೆಲ್ಲ ಸ್ಥಳಗಳನ್ನು ನೋಡೋವಂಥ ಸ್ಥಳ ಅದ ಅದು. ಎಲ್ಲ ಮಕ್ಕಳಿಗೂ ಸಹ ಅದ್ರ ಬಗ್ಗೆ ತಿಳಿಸಿ ಹಿಸ್ಟ್ರಿ ಒಳಗೆ ಬರೋದು ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಮೂರ್ತಿಯನ್ನು ಮಾಡಿ ಇಟ್ಟಾರ. ಇಡೀ ಜಗತ್ತ ನೋಡೋ ಹಂಗಾಗ್ಯದ. ಅತ್ಯಂತ ಎತ್ತರವಾಗಿ ಮನಮೋಹಕವಾದ ಒಂದು ಸುಂದರವಾದ ವರ್ಧ ವಲ್ಲಭಾಯ್ ಪಟೇಲ್ ಅವರ ಒಂದು ಮೂರ್ತಿಯನ್ನು ಅಲ್ಲಿ ಸ್ಥಾಪಿಸಲಾಗಿದೆ. ಉಕ್ಕಿನ ಮನುಷ್ಯ ನೋಡ್ರಿ, ಅವ್ರು ಇದ್ದಾಗನೂ ಉಕ್ಕಿನ ಮನುಷ್ಯ ಅನ್ಸ್ಕೊಂಡಿದ್ರು. ಅವರ ಒಂದು ಕನಸನ್ನು ಸಾಕಾರ ಮಾಡಲಿಕ್ಕೆ ಮೋದಿಜಿಯವರು ಅಲ್ಲಿ ಒಂದು ನರ್ಮದಾ ನದಿ ದಂಡಿ ಮೇಲೇನೆ ಅಗ್ದಿ ನೋಡ್ತಿದ್ದಂಗೆ ಅವ್ರು ಅಣೆಕಟ್ಟು ಸರ್ದಾರ್ ಸರೋವರ ಡ್ಯಾಮನ್ನು ನೋಡ್ತಾ ಇರುವಂತೆಯೇ ಒಂದು ಪ್ರತಿಮೆಯನ್ನು ಮಾಡ್ಯಾರ. ಅತ್ಯಂತ ಆಕರ್ಷಣೀಯವಾಗಿದೆ ಅದು. ಎಲ್ಲ ಜನರನ್ನು ಒಂಥರ ಅಟ್ರಾಕ್ಟ್ ಆಗಿ ಮಾಡ್ತದೆ. ಒಂದ್ಸಲ ನೋಡಲೇಬೇಕೆಲ್ಲರೂ, ಹೋಗಿ ನೋಡಿ ಬರ್ರಿ. ಅದ್ರದ್ದು ಏನೇನು ಅನ್ನೋದನ್ನು ಒಂದು ಸ್ವಲ್ಪ ಮಾಹಿತಿ ತಿಳಿಸ್ತೀನಿ. ಅಲ್ಲೇ ಹೋಗಿ ಅಂತೂ ನೋಡಿದರೆ ಎಲ್ಲ ವಿಶೇ ವಿಶೇಷವಾಗಿ ಅಲ್ಲಿ ಮಾಹಿತಿ ತಿಳಿಸ್ಯಾರ. ಅದ್ರದ್ದು ಎತ್ತರ, ವದ್ ಅದ್ರದ್ದು ವೆಯ್ಟು, ಹೈಟು, ಅದರದ್ದು ಆಕಾರ, ಎಷ್ಟು ಜನ ಕೆಲಸ ಮಾಡಿದ್ರು, ಅದನ್ನು ಅದನ್ನು ಹೆಂಗೆ ಮಾಡಿದರು, ಏನು ಥರ ಪ್ಲ್ಯಾನ್ ಇತ್ತು ಅವ್ರದ್ದು. ಅಂದ್ರೆ ಮೋದಿಜಿಯವರು ಎಲ್ಲ ಅದನ್ನು ಒಂದು ಇದನ್ನು ಹಾಕ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡು ಅದನ್ನು ಒಂದು ಮೂರ್ತಿಯನ್ನು ಭಾಳ ಸುಂದರವಾಗಿ ನಿರ್ಮಾಣ ಮಾಡ್ಯಾರ.
ಟೂರಿಸ್ಟ್ ಪ್ಲೇಸ್ ಮಾಡ್ದಂಗೆ ಮಾಡ್ಯಾರ. ಎಲ್ಲರಿಗೂ ಆಕರ್ಷಣೀಯ ಆಗ್ತದೆ. ಅದು ಗಾತ್ರದೊಳಗನು ಇದು ಅತ್ಯಂತ ಇಡೀ ಇಡೀ ಜಗತ್ತಿನೊಳಗೆ ದೊಡ್ಡದು ಅಂತ ಅನ್ಸ್ಕೊಂಡಿದೆ ಈ ಪ್ರತಿಮೆ. ಗಾತ್ರದಲ್ಲೂ ಆತು, ಎತ್ತರದಲ್ಲೂ ಆತು. ಅದು ನೋಡ್ರಿ ಎಷ್ಟು ಕೆ ಜಿ ಕಬ್ಬಣದಿಂದ ಅಂತಂದ್ರೆ ಅದು ಒಂದುನೂರ ಎಂಬತ್ತೆರಡು ಮೀಟ್ರ್ ಎತ್ತರದ ಅಂತ ಹೈಟು, ಐದು ಅರವತ್ತೇಳು ಸಾವಿರ ಟನ್ ಒಟ್ಟು ತೂಕ ಅದರದ್ದು. ಆ ಐದು ಸಾವಿರ ಟನ್ ಎಲ್ಲ ಜನರಿಂದ ಕಲೆಕ್ಟ್ ಮಾಡಿ ಉಳಿದದ್ದನ್ನೆಲ್ಲ ಮೋದಿಜಿಯವರು ಅಂದರೆ ನಮ್ಮ ಇದರಿಂದ ಎಲ್ಲ ಸೇರಿಸಿ ಮಾಡಿ ಅರವತ್ತೇಳು ಸಾವಿರ ಟನ್ನು ಅದರದ್ದು ತೂಕದಂತ ಪ್ರತಿಮೆದು. ಆಮೇಲೆ ಆ ಟೆಕ್ನಾಲಜಿ ಪೂರ್ತಿ ಎಲ್ಲ ಟೆಕ್ನಾಲಜಿ ಯೂಸ್ ಮಾಡ್ಯಾರ. ಅತ್ಯಂತ ಒಂದು ಈ ವಿದೇಶಿಯರು ಸಹ ಮೆಚ್ಚುವ ರೀತಿ ಒಳಗೆ ಅದರ ಟೆಕ್ನಾಲಜಿ ಯೂಸ್ ಮಾಡಿ ಒಳಗಿಂದ ಒಳಗನೆ ಅಲ್ಲಿಗೆ ಮೂರ್ತಿಯ ಒಂದು ಎದೆ ಹತ್ತಿರ ತನಕ ಹೋಗಲಿಕ್ಕೆ ಒಳಗಿಂದನೇ ದಾರಿ ಮಾಡ್ಯಾರ, ಹತ್ತಿ ಒಳಗಿಂದ ನೋಡಬಹುದು. ಆಮೇಲೆ ಒಳಗೆ ಲೈಟ್ ಹಾಕಿದಾಗ ಹೊರಗೆ ಹೆಂಗೆ ಕಾಣ್ತದೆ ಎಲ್ಲ ಲೇಸರ್ ಶೋದಾಗ ಭಾಳ ಚಂದ ತೋರಿಸ್ತಾರೆ. ಕಾರ್ಯಕ್ರಮ ಮಾಡಿ ಜನರನ್ನೆಲ್ಲ ಅಲ್ಲಿ ಕೂತು ಒಂದು ತಾಸು ಲೇಸರ್ ಶೋ ತೋರಿಸ್ತಾರೆ ರಾತ್ರಿ. ಭಾಳ ಚಲೋ ಇರ್ತದೆ ಅದು. ಅದ್ರ ಅವ್ರದ್ದು ಹಿಸ್ಟ್ರಿ ಹೇಳ್ತಾರೆ, ಏನೇನು ಆತು, ಸರ್ದಾರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಕನಸು ಏನಿತ್ತು, ಅವರು ಎಲ್ಲ ಜನ ಏಕತಾಮೂರ್ತಿ ಅಂತ ಯಾಕದ ಅದಕ್ಕೆ ಹೆಸರು ಬಂತು ಅಂದ್ರೆ, ಅವರು ಬ್ರಿಟಿಷರ ಕಾಲದೊಳಗನ ನಮ್ಮ ಅವರು ಲಾ ಓದ್ತಾ ಇದ್ರು, ಹೊರದೇಶಕ್ಕೆ ಹೋಗಿ ಲಾ ಓದಿದ್ರಂತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಹಿಸ್ಟ್ರಿ ಒಳಗೆ ಬರ್ತದೆ. ಅವ್ರು ಲಾ ಓದಿ ಬಂದು ನಮ್ಮ ನಮ್ಮ ದೇಶಕ್ಕೆ ಬಂದಮೇಲೆ ಸ ಮಹಾತ್ಮ ಗಾಂಧೀಜಿಯವರ ಒಂದು ಒಡನಾಟದಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿದ್ರು. ಸ್ವತಂತ್ರ ಹೋರಾಟದಾಗ ಅವರು ಭಾಳ ಅಂದರೆ ಎಲ್ಲ ಜನರನ್ನು ಒಡ್ಡು ಒಂದುಗೂಡಿಸಿದರು. ನಮ್ಮ ಭಾರತೀಯರೆಲ್ಲರನ್ನೂ ಒಂದುಗೂಡಿಸಿ ಅವರಿಗೆ ತಿಳುವಳಿಕೆ ಜ್ಞಾನ ಕೊಟ್ಟು, ನಾವು ಟ್ಯಾಕ್ಸನ್ನು ಬ್ರಿಟಿಷರಿಗೆ ಈ ಥರ ಕಟ್ಟೋದ್ರಿಂದ ನಮ್ಗೆ ಎಷ್ಟು ಒಂಥರ ಲುಕ್ಸಾನ್ ಆಗ್ತದೆ ಅನ್ನೋದನ್ನು ತಿಳಿಸಿ ಕೃಷಿಕರಿಗೆಲ್ಲರಿಗೂ ಒಂದುಗೂಡಿಸಿದ್ರಂತೆ. ಒಂದುಗೂಡಿಸಿ ಅವರಿಗೆ ತಿಳಿಸಿ ಹೇಳಿದರು. ಅವಾಗ ಹೇಳಿದರು, ನರ್ಮದಾ ನದಿಗೆ ಅಣೆಕಟ್ಟನ್ನು ಕಟ್ಟಿ ನಮಗೆಲ್ಲ ಕೃಷಿಕರಿಗೆ ಅನುಕೂಲ ಮಾಡಿಕೊಡೋದು ಅಂತ ಹೇಳಿ ಅವ್ರಿಗೆ ಒಂದು ಕನಸಿತ್ತಂತೆ. ಆ ಕನಸನ್ನು ಅವ್ರು ಸಾಕಾರ ಮಾಡಿ ಮೋದಿಜಿಯವರು ಅವರ ಒಂದು ಮೂರ್ತಿಯನ್ನು ಅತ್ಯಂತ ದೊಡ್ಡ ಮೂರ್ತಿಯನ್ನಾಗಿ ಮಾಡಿ ಆ ನರ್ಮದಾ ನದಿ ದಂಡಿಯಲ್ಲೇ ಮನಮೋಹಕ ದೃಶ್ಯ ಅದು ಸುತ್ತಲೂ ನೋಡಲಿಕ್ಕೆ. ಆ ದಂಡಿಯಲ್ಲಿ ಅವ್ರು ನಿಂತು ನಿಜವಾಗ್ಲೂ ಈಗೂ ನೋಡ್ತಾ ಇದ್ದಾರೇನೋ ಅನ್ನೋ ಹಂಗೆ ಮೂರ್ತಿಯನ್ನು ಸ್ಥಾಪನೆ ಮಾಡ್ಯಾರ. ಹ್ಞೂ ಜಗತ್ತೇ ಮೆಚ್ಚೋ ಹಂಗೆ ಮಾಡ್ಯಾರ. ಅಲ್ಲಿ ಹೋಗಿ ಒಂದ್ಸಲ ನೋಡ್ರಿ, ಗೊತ್ತಾಗ್ತಾ. ಅಗ್ದಿ ರಮಣೀಯ ಪ್ರಶಾಂತ ಸ್ಥಳ ನರ್ಮದಾ ನದಿ ದಂಡೆ. ಅಲ್ಲಿ ಹೋಗ್ಲಿಕ್ಕೆ ಸಹ ಎಲ್ಲರಿಗೂ ವೀಲ್ ಚೇರು ಫ್ರೀಯಾಗಿ ಗೇಟಿಗೆ ಹತ್ರ ಹೋಗ್ಬಿಟ್ರೆ ಸಾಕು, ನೀವು ಆ ekta nagar ಗೇಟಿಗೆ ಹೋಗಿ ನಿಂತ್ರೆ ಎಲ್ಲ ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ವಯಸ್ಸಾದವ್ರಿಗೆ ವೀಲ್ ಚೇರ್ ಕೊಡ್ತಾರೆ. ಆಮೇಲೆ ಬಸ್ ಫ್ರೀ ಬಸ್ ಎಲ್ಲ ಕಡೆಗೆ ಅಡ್ಡಾಡಿಸ್ತಾರೆ. ಆಮೇಲೆ ಈ ಸ್ಟ್ಯಾಚು ನೋಡ್ಲಿಕ್ಕೂ ಸಹ ಒಳಗೆ ಹೋಗ್ಲಿಕ್ಕೆ ಫ್ರೀ ಬಸ್ಸು ಅನುಕೂಲ ಮಾಡಿ ಕೊಟ್ಟಾರೆ, ವ್ಯವಸ್ಥೆ ಅದೆಲ್ಲ. ಅಲ್ಲಲ್ಲೇ ಕುಡಿಯೋ ನೀರು ಭಾಳ ವ್ಯವಸ್ಥೆ ಮಾಡ್ಯಾರ.
ಎಲ್ಲ ಕಡೆಗೂ ನಾವು ಹೋದಾಗಂತೂ ದೀಪಾವಳಿ ಸಮಯ ಇದ್ದಿದ್ರಿಂದ ಏನು ಜಗ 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 ರಾತ್ರಿ ಟೈಮ್ನಾಗ ಲೈಟಿನ ಶೋ ಇತ್ತು. ಎಲ್ಲ ಕಡೆಗೂ ದೇವಲೋಕಕ್ಕೆ ಬಂದೇವನಪ್ಪ ಅನ್ಸೋ ಹಂಗೆ ನಮ್ಗೆ ಅನಿಸ್ತೈತೆ ನೋಡ್ರಿ. ಅಷ್ಟು ಸುಂದರವಾಗಿ ಮಾಡ್ಯಾರ. ಅದಕ್ಕೆ ನೋಡ್ಲಿಕ್ಕೆ ಭಾಳ ಟೈಮ್ ಬೇಕು ಅಲ್ಲಿ. ಏ ಅಂದ್ರೆ ನಾ ಒಂದು ನಾಲ್ಕು ದಿವಸ ಇರಬೇಕು ಅಂದ್ರೆ ಎಲ್ಲ ನೋಡ್ಲಿಕ್ಕೆ ಟೈಮ್ ಸಿಗ್ತದೆ. ಗಡ್ಬಡಿ ಗಡ್ಬಡಿ ನೋಡ್ಲಿದ್ರೆ ಏನು ಒಂದು ಆಗ್ತದೆ ಒಂದಿಲ್ಲ. ಅಲ್ಲಿ ನೋಡ್ಲಿಕ್ಕೆ ನೋಡ್ರಿ, ನೌಕಾ ವಿಹಾರದ ಕ್ಯಾಮ್ ಆಮೇಲೆ ಕ್ಯಾಪ್ ಕ್ಯಾಪ್ಟಸ್ ಗಾರ್ಡನ್ ಅದ, zoo, national park, jungle safari, ಇನ್ನೂ ಅನೇಕ ಸ್ಥಳ ಅವೆ. ಮತ್ತು ರಿವರ್ ಸೈಡು ಸೈಕ್ಲಿಂಗ್ ಮಾಡ್ಲಿಕ್ಕದ. ಮತ್ತು ಲೇಸರ್ ಶೋ ರಾತ್ರಿ ಹೊತ್ತು ಹೋಗ್ಬಿಟ್ರೆ ಲೇಸರ್ ಶೋ ತೋರಿಸ್ತಾರೆ. ಒಂದು ಒಂದು ತಾಸು ಟೈಮಿಂಗ್ಸ್ ಇರ್ತಾವೆ, ಅಲ್ಲೆಲ್ಲ ಹೋಗಿ ಕೇಳ್ಕೊಂಡೇ ಹೋಗ್ರಿ ನೀವು. ಮುಂಚೆನೇ ಎಲ್ಲ ಈ ಬುಕ್ಕಿಂಗ್ ಮಾಡ್ಕೋಬೇಕು, ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಂಡು ಹೋದ್ರೆ ಆಗ್ತದೆ. ಆ ಲೇಸರ್ ಶೋ, ನರ್ಮದಾ ಆರತಿ ಮೊಟ್ಟ ಮೊದಲಿಗೆ ಹಾಂ ಸಂಜೆ ಆದ ಕೂಡಲೇ ನರ್ಮದಾ ಆರತಿ ಮಾಡ್ತಾರೆ.
ವಿಡಿಯೋ ಮಾಡ್ಬಿಡು ಸೀತಾ, ವಿಡಿಯೋ ಮಾಡು, ವಿಡಿಯೋ ಮಾಡು.
वक्रतुण्ड
ನದಿ ನೀರ್ ಸಿಡಿಲಿಕತ್ತಾವ ನೋಡ.
सर्वकार्येषु सर्वदा। अखण्डमण्डलाकारं व्याप्तं चराचरं तत्पदं दर्शितं येन तस्मै श्री गुरवे नमः। प्रचण्डं प्रकृष्टं पदरूपं बलेशम् अखण्डं अजं प्रकाशम्।
ಭಾಳ ಚಂದ ಮಾಡ್ತಾರೆ. ಶಾಂತ ರೀತಿಯಿಂದ ಕುತ್ಕೊಂಡು ಆರಾಮ್ ನರ್ಮದಾ ದಂಡಿ ಮೇಲೆ ಕುತ್ಕೊಂಡು ಅಲ್ಲಿಗೆಲ್ಲ ಬಸ್ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು. ಕರ್ಕೊಂಡೋಗಿ ಆಮೇಲೆ ನರ್ಮದಾ ಆರತಿ ಮುಗಿಸ್ಕೊಂಡು ಕೂಡ ಲೇಸರ್ ಶೋ ಅದು ಮುಗಿಸ್ಕೊಂಡು ಕೂಡ ನಿಮ್ಮ ನಿಮ್ಮ ರೂಮಿಗೆ ಸ್ಟೇ ಮಾಡ್ಲಿಕ್ಕೆ ಬರಬಹುದು. ಹಿಂಗೆ ಒಂದು ಅನುಕೂಲ ಮಾಡ್ಯಾರ ಎಲ್ಲ ಹೋದವ್ರಿಗೆ. ಟೂರಿಸ್ಟ್ ಪ್ಲೇಸ್ ಮಾಡಿ ಎಲ್ಲರನ್ನೂ ಒಂದು ಆಕರ್ಷಣೀಯ ಸ್ಥಳವನ್ನಾಗಿ ಮಾಡ್ಯಾರ. ಇದನ್ನು ನಾವು ಸಹ ನೋಡ್ಲಿಕ್ಕೆ ಹೋಗಿದ್ವಿ. ಎಲ್ಲರೂ ಟೈಮ್ ಇಟ್ಕೊಂಡು ಅಲ್ಲಿ ಟ್ರಿಪ್ ಮಾಡಿದ್ರೆ ಹುಡುಗರಿಗೂ ಸಹ ಒಂಥರ ಚೇಂಜು, ದೊಡ್ಡವ್ರಿಗೂ ಸೀನ್ ಸೀನಿಯರ್ ಸಿಟಿಸಿಂದ ಹಿಡ್ಕೊಂಡು ಅಲ್ಲಿ ಒಂಥರ ಎಲ್ಲ ಆನಂದಮಯವಾಗಿ ಕಳಿಬಹುದು ನೋಡಲಿಕ್ಕೆ ಎಲ್ಲ, ಅಷ್ಟು ಚಂದ ಮಾಡ್ಯಾರ. ಆಮೇಲೆ ಅಲ್ಲಿಂದ ಮುಂದೆ ನಾವು ರಾಂಪುರಕ್ಕೆ ಅಂತ ಹೋದ್ವಿ. ಅಲ್ಲಿ ರಾಂಪುರಕ್ಕೆ ಅಂತಂದ್ರೆ ಆ ದಾರಿ ಒಳಗೆ ಅಂದ್ ನರ್ಮದಾ ನದಿ ಮುಂದೆ ಹರಿತಾಳಲ್ಲೇ ರಾಂಪುರಕ್ಕೆ ಹೋಗಿ ಅಲ್ಲಿ uttaravahini ಆಗ್ಯಾಳ. ಏನು ನರ್ಮದಾ ನದಿ uttaravahini ಆಗ್ಯಾಳ. uttaravahini ಪರಿಕ್ರಮ ಮಾಡೋರೆಲ್ಲ ಆ ದಾರಿಯಿಂದ ಹೋಗ್ತಾರೆ. ಆವಾಗ ಅಲ್ಲಿ ಕಾರ್ತಿಕ್ ನಾವು ಕ ಹೋದ ಕಾರ್ತಿಕ ಸ್ನಾನ ಮಾಡಿ ಮತ್ತು ರಾಂಚೋಡ್ ಧಾಮ್ ಅಂತ ಹೇಳಿ ಪಕ್ಕಕ್ಕನ ನದಿ ದಂಡಿನ ಪಕ್ಕಕ್ಕನ ಕೃಷ್ಣನ ಗುಡಿ ಅದ. ಅಲ್ಲಿ ನೋಡ್ರಿ, ಒಂದು ಆ ನೀರೊಳಗೆ ಕೃಷ್ಣ ಸಿಕ್ನಂತ ಅಲ್ಲಿ ಕೆಳಗಡೆ ಆ ನರ್ಮದಾ ನದಿ ದಂಡಿಯಲ್ಲಿ ಆ ಒಂದು ಕಾಲಕ್ಕೆ ನದಿಯಿಂದ ಕೆಳಗೆ ಮೇಲೆ ಒಂದು ಸ್ವಲ್ಪ ಆಗಿದ ತಕ್ಷಣ ಕೃಷ್ಣನ ಮೂರ್ತಿ ಇಷ್ಟು ಚಂದದ, ಅಷ್ಟು ಚ ಯಾರೂ ಕೆತ್ತಲಿಕ್ಕಿಲ್ಲ ಅಂತ ಚಂದ ಕೃಷ್ಣನ ಮೂರ್ತಿ ಸಿಕ್ಕಿದ್ದಂಥದ್ದು ನದಿ ಒಳಗೆ. ಅದನ್ನ ಮೇಲೆ ದಂಡಿಗಿಟ್ಟು ಒಂದು ಗುಡಿ ಕಟ್ಟಾರ. ಬಹಳ ಚಂದ ದೊಡ್ಡ ಆಶ್ರಮ ಅದ ಅಲ್ಲಿ. ಬಂದವ್ರು ಹೋದವರು ಎಲ್ಲ ಉಳ್ಕೊಳ್ಳಿಕ್ಕೆ ಆಶ್ರಮ ಅದ, ಊಟದ ವ್ಯವಸ್ಥೆ ಮಾಡ್ಯಾರ. ಎಲ್ಲ ದೊಡ್ಡದು ಆಲದ ಮರ ಅದ. ಹೋಗಿ ಪರಿಕ್ರಮ ಮಾಡೋರಿಗೆ ವಿಶ್ರಾಂತಿ ಸ್ಥಳ ಭಾಳ ರಮಣೀಯವಾಗ್ಯದ ಅಲ್ಲಿ. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಶಾಂತ, ಯಾರು ಜ ನೋಡ್ರಿ ಜನಜಂಗುಳಿನೇ ಇಲ್ಲ. ಆಮೇಲೆ ಸ್ನಾನಕ್ಕೆ ಹೋದವರು ಎಲ್ಲಿ ಬೇಕಲ್ಲಿ ತಮ್ಮ ತಮ್ಮ ಉಟ್ಟಿದ ಬಟ್ಟೆ ಬಿಡೋದು, ಇದೆಲ್ಲ ಪ್ಲಾಸ್ಟಿಕ್ ಒಗೆಯೋದು, ನೂರ ಎಂಟು ಸಾಮಾನುಗಳ ಅಂತಲ್ಲೆಲ್ಲ ಹಂಗೆ ಗಲೀಜು ಮಾಡಿದ್ರೆ ಹೆಂಗೆ? ನಾವು ಎದಕ್ಕೆ ಹೋಗಿರ್ತೀವಿ, ಎಲ್ಲ ಕಡೆ ಪವಿತ್ರತೆ ಕಾಪಾಡ್ಕೋಬೇಕು. ನಾವು ಹೊಲಸು ಮಾಡಿದ್ರೆ ನಮ್ಮ ದೇಶನೇ ಹೊಲಸಾಗ್ತದೆ. ನಮ್ಮ ನಮ್ಮ ನಾವೇ ಇನ್ನೊಂದ್ಸಲ ಅಲ್ಲಿ ಆ ನದಿಗೆ ಹೋಗಿ ಸ್ನಾನಕ್ಕೆ ಹೋಗ್ಬೇಕಪ್ಪ ಅಂತ ಮನ್ಸು ಬರಲ್ಲ. ಹಂಗೆ ಮೊನ್ನೆ ಗಾಣಗಾಪುರಕ್ಕೆ ಯಾರೋ ಹೋಗಿದ್ರಂತೆ. ಗಾಣಗಾಪುರಕ್ಕೆ ಹೋದಾಗ ಎಲ್ಲ ಕಡೆಗೂ ಉಟ್ಟು ಬಟ್ಟೆ ಬಿಟ್ಟಿರೋದು, ಒದ್ದೆ ಬಟ್ಟೆ ಬಿಟ್ಟಿರೋದು, ಕಾಲಿಡ್ಲಿಕ್ಕೆ ಜಾಗ ಇಲ್ಲ ಅಂತ ನಮ್ಮ ಪೈಕಿ ಒಬ್ರು ಹೋಗಿದ್ರು, ಹೇಳಿದ್ರು. ಹಂಗೆ ಮಾಡಬಾರ್ದು. ಈ ಈ ಜಾಗದಾಗ ಮಾತ್ರ ನೋಡ್ರಿ ಇಷ್ಟು ಕ್ಲೀನ್ ಇತ್ತು, ಏನೊಂದು ಇಲ್ಲ, ಅಷ್ಟು ಸ್ವಚ್ಛತಾ ಕಾಪಾಡ್ಕೋಬೇಕು. ನಾವೇ ಮಾಡ್ತೀವಿ, ನಾವನ್ನೇ ಎಲ್ಲ ಕಡೆಗೂ ಹೋದಲ್ಲೇ ಸ್ನಾನಕ್ಕೆ ಹೋಗ್ರಿ, ಎಷ್ಟು ಸ್ನಾನ ಮಾಡೋದು ಮತ್ತು ಎದ್ದು ಬರೋದು, ಕ್ಲೀನಾಗಿ ನಾವು ಮೇಂಟೈನ್ ಮಾಡಿದ್ರೆ ಎಲ್ಲರೂ ಅದನ್ನು ಅನುಸರಿಸ್ಬೇಕು. ಒಬ್ರು ಮಾಡ್ತಾರೆ ಒಬ್ರು ಬಿಡ್ತಾರೆ ಅಂತಂದ್ರೆ ನಾವೇ ಅದಕ್ಕೆ ಮಹತ್ವ ಕೊಟ್ಟಾಗ ನಮ್ಗೆ ನಮ್ಗೆ ಸ್ವಚ್ಛ ಉಳಿತದೆ. ಹಿಂಗಾಗಿ ಎಲ್ಲರಿಗೂ ಎಚ್ಚರಿಕೆ ಮೂಡಿಸ್ಬೇಕು, ಇದರಿಂದ ಜಾಗೃತರಾಗಬೇಕು ನಾವೆಲ್ಲರೂ. ಹಾಗಾಗಿ ಎಲ್ಲೇ ಹೋಗಲಿ ನಾವು ಸ್ವಚ್ಛತಾ ಇಟ್ಕೊಂಡ್ರೆ ನಮಗೆ ಸ್ವಚ್ಛ ಇರ್ತದೆ ಬಂದು. ಆಮೇಲೆ ಅದನ್ನು ಎಲ್ಲರಿಗೂ ತಿಳಿಸ್ಬೇಕು. ಆಮೇಲೆ ಅಲ್ಲಿಂದ ಮುಂದೆ ನಾವು ರಾಂಚೋಡ್ ಧಾಮ ಕೃಷ್ಣನ ವಂದಿಸಿ ಮುಂದೆ kodhal ಧಾಮ ಅನ್ನೋದಕ್ಕೆ ಹೋದ್ವಿ. ದೇವಿ ಗುಡಿ ಅದಲ್ಲಿ, kodiyar mata ಗುಡಿ, ಪಟೇಲ್ ಅವರ ಒಂದು ಕುಲದೇವತೆ ಆಗಿ ಆರಾಧಿಸ್ತಾ ಇದ್ದಾಳಂತೆ. ಅದು ನಮಗೆ ಗೊತ್ತಿರಲಿಲ್ಲ. ದಾರಿಯೊಳಗೆ ಹೋಗ್ಬೇಕಾದ್ರೆ ಅದು ಅದೊಂದು ಸಿಕ್ತು. ಭಾಳ ಭಾಳ ಅಂದ್ರೆ ಭಾಳ ಚಂದ ಅದ. ಅದಕ್ಕೂ ಕೂಡ ಎಲ್ಲ ವೀಲ್ ಚೇರು ಎಲ್ಲ ವ್ಯವಸ್ಥೆ ಮಾಡ್ಯಾರ. ಆಮೇಲೆ ಏನು ಎಸ್ಕಲೇಟರ್ ಮಾಡ್ಯಾರ, ಹತ್ತಲಿಕ್ಕೆ ಇಳಿಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ಅನುಕೂಲ ಮಾಡ್ಯಾರ. ಹಾಗಾಗಿ ಎಲ್ಲರೂ ನೀವು ಸಹ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಿ ಬಂದಾಗ ನಿಮಗೂ ಮನಸ್ಸಿಗೆ ಒಂದು ಏನೋ ಒಂದು ಸಂತೋಷ ಅನ್ನಿಸ್ತದ. ಇದೊಂದು ಟ್ರಿಪ್ ಮಾಡಿ ಬಂದಿದ್ದು ನಿಮ್ಮ ಮುಂದೆಲ್ಲ ಹೇಳೀನಿ, ನೀವು ಸಹ ಹೋಗಿ ಬರ್ರಿ ಅಂತ ಹೇಳಿ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಎಲ್ಲರಿಗೂ ಮತ್ತೆ ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಬೇರೆ ವಿಡಿಯೋ ಹಾಕ್ತೀವಿ. ಎಲ್ಲರಿಗೂ ನಮಸ್ಕಾರಗಳು. ಈ ಒಂದೆರಡು ಮಾತುಗಳನ್ನು ಭಗವಂತನ ಚರಣಾರವಿಂದಗಳಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.